ನಮಸ್ಕಾರ ಸ್ನೇಹಿತರೆ. ನೋಡಿ, ನೀವು ಯಾರ್ಯಾರು KSRTCನಲ್ಲಿ humnabad ಟ್ರ್ಯಾಕನ್ನು ಆಯ್ಕೆ ಮಾಡ್ಕೊಂಡವ್ರು ಇದ್ದೀರಾ, ಸೊ ಅವ್ರಿಗೋಸ್ಕರನೇ ಈ ವಿಡಿಯೋ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ದಯವಿಟ್ಟು ವಿಡಿಯೋನ ಕೊನೆಯವರೆಗೂ ನೋಡಿ, ಯಾವತ್ತು ಟ್ರ್ಯಾಕ್ ಸ್ಟಾರ್ಟ್ ಆಗುತ್ತೆ, ಏನು ಎತ್ತ ಅಂತ ಕಂಪ್ಲೀಟಾಗಿ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ ಸ್ನೇಹಿತರೆ, ಓಕೆನಾ? ನೋಡಿ ಸ್ನೇಹಿತರೆ, ನಾನು ನಿನ್ನೆನೂ ಕೂಡ ವಿಡಿಯೋ ಮಾಡಿ ತಿಳಿಸಿದಾಗ ನಿಮ್ಗೆ ಹೇಳಿದ್ದೆ, ಪ್ರಾಯೋಗಿಕ ಪರೀಕ್ಷೆನ ಮಾಡ್ತಾ ಇದ್ದಾರೆ humnabad ಟ್ರ್ಯಾಕಲ್ಲಿ ಅಂತ. ಅದ್ರ ಬಗ್ಗೆನೂ ಕೂಡ ನಾನು ಇನ್ಫಾರ್ಮೇಷನ್ ಡೀಟೇಲಾಗಿ ಕೊಟ್ಟಿದ್ದೆ ನಿಮಗೆ. ಬಟ್ ನಾವು ಇವತ್ತು ಇಲಾಖೆಯವ್ರ ಹತ್ರನೂ ಕೂಡ ಮಾತಾಡಿದ್ವಿ, ಲತಾ ಮೇಡಮ್ ಅವ್ರ ಹತ್ರನೂ ಕೂಡ ಮಾತಾಡಿದ್ವಿ. ಅವ್ರು ಹೇಳಿದ್ದು ಅಷ್ಟೇ, 10ನೇ ತಾರೀಕು ಅಷ್ಟೊತ್ತಿಗೆ ನಿಮಗೆ ಅದ್ರ ಒಳಗಡೆನೆ ಮೆಸೇಜ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅಧಿಕಾರಿಗಳಲ್ಲಿ ಇನ್ನೊಂದು ಸ್ವಲ್ಪ ಗೊಂದಲ ಇದೆ. ಕೆಲವೊಬ್ರು 10ನೇ ತಾರೀಕು ಮೆಸೇಜ್ ಬರುತ್ತೆ ಅಂತ ಹೇಳ್ತಾರೆ, ಇನ್ನು ಕೆಲವೊಬ್ರು ಇಲ್ಲ 10ನೇ ತಾರೀಕು ಟ್ರ್ಯಾಕೇ ಸ್ಟಾರ್ಟ್ ಆಗುತ್ತೆ ನಿಮಗೆ, ಆದಷ್ಟು ನಿಮಗೆ ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ಮೆಸೇಜ್ಗಳು ಬರುತ್ತೆ ಅಂತ ಹೇಳ್ತಿದ್ದಾರೆ. ಯಾವುದೇ ಆಗಲಿ ಸ್ನೇಹಿತರೆ, ಒಟ್ಟಿನಲ್ಲಿ ಸೆಪ್ಟೆಂಬರ್ 10 ಇಲ್ಲ 15ನೇ ತಾರೀಕು ಒಳಗಡೆ ನಮ್ಗೆ ಅನಿಸ್ತಾ ಇದೆ, 10-15ನೇ ತಾರೀಕು ಒಳಗಡೆ ಟ್ರ್ಯಾಕನ್ನು ಸ್ಟಾರ್ಟ್ ಆಗ್ಬೋದು. ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ಮೆಸೇಜ್ಗಳು ಬರ್ಬೋದು ಅಂತ ಅನ್ಕೋತಾ ಇದ್ದೀನಿ ನಾನು ಕೂಡ. ಇದು ಬರೀ humnabad ಟ್ರ್ಯಾಕ್ ತೊಗೊಂಡವ್ರಿಗೆ ಮಾತ್ರ ಹೇಳ್ತಾರೋ ಸ್ನೇಹಿತರೆ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಹೋಲ್ KSRTC ಅಂದರೆ ನೀವು ಹಾಸನ ಟ್ರ್ಯಾಕ್ ತೊಗೊಂಡವ್ರಿಗೂ ಅಲ್ಲ, ಬರೀ ಯಾರು humnabad ಟ್ರ್ಯಾಕನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೋ ಅವ್ರಿಗೋಸ್ಕರ ಹೇಳ್ತಾ ಇರೋದು. ಸೊ ಇವತ್ತು ನಾವು ಇಲಾಖೆಯವ್ರಿಗೂ ಕೂಡ ಮಾತಾಡಿಸಿದಾಗ ಅವ್ರು ಅದನ್ನೇ ಹೇಳಿದ್ದು, ಇಲ್ಲ 10ನೇ ತಾರೀಕು ಅಂತ ಹೇಳಿದ್ರು ಲತಾ ಮೇಡಮ್ ಅವರು. ಇನ್ನೊಬ್ರು ಕೇಳಿದಾಗ ಇಲ್ಲ 15ನೇ ತಾರೀಕು ಫಸ್ಟ್ ವೀಕಲ್ಲಿ ಅಂತ ಅವರೊಂದು ಸ್ವಲ್ಪ ಗೊಂದಲದಲ್ಲಿದ್ದರೆ, ಒಟ್ಟಿನಲ್ಲಿ ಪ್ರಾಯೋಗಿಕ ಪರೀಕ್ಷೆ ಆಗಿರೋದ್ರಿಂದ ಸೊ ನಮಗೂ ಅನಿಸ್ತಾ ಇದೆ ಇದು 10 ಇಲ್ಲ 15ನೇ ತಾರೀಕು ಒಳಗಡೆ ಟ್ರ್ಯಾಕನ್ನು ಸ್ಟಾರ್ಟ್ ಆಗ್ಬೋದು, ಸೆಪ್ಟೆಂಬರ್ ಫಸ್ಟ್ ವೀಕಲ್ಲೇ ಮೆಸೇಜ್ಗಳು ಬರ್ಬೋದು ಅಂತ ಒಂದು ನಮ್ಮ ಅನಿಸಿಕೆ ಇದೆ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ನಾನೇನು ಹೇಳೋದಪ್ಪ ಅಂತಂದರೆ, ನೀವು ಯಾರ್ಯಾರು humnabad ಟ್ರ್ಯಾಕು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಆದಷ್ಟು ಬೇಗ ಹೋಗಿ ಟ್ರ್ಯಾಕ್ ಟ್ರೈನಿಂಗ್ಗಳನ್ನ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಮುಂಚೆ ಸ್ವಲ್ಪ ಡೇಟ್ಗಳು ಮುಂದಕ್ಕೆ ತಳ್ಕೊಂಡು ತಳ್ಕೊಂಡು ಬಂದರು, ಬಟ್ ಈ ಸತಿ ಮಾತ್ರ ಆ ಥರ ಆಗಲ್ಲ ಸ್ನೇಹಿತರೆ ಯಾವುದೇ ಕಾರಣಕ್ಕೂ. ಯಾಕಂದರೆ ಪ್ರಾಯೋಗಿಕ ಪರೀಕ್ಷೆ ನಡೆಸ್ತಾ ಇದ್ದಾರೆ, ಹಾಗೆ ಪೋಲ್ಗಳೆಲ್ಲ ಇಟ್ಟಿದ್ದಾರೆ. ಬೇಕಾದರೆ ಆ ವಿಡಿಯೋನು ಕೂಡ ನಾನು ಇವಾಗ ಪ್ರಾಯೋಗಿಕ ಪರೀಕ್ಷೆ ನಡೆಸಿದಾರಲ್ಲ ಹುಮ್ನಾಬಾದಲ್ಲಿ, ಆ ವಿಡಿಯೋನು ಕೂಡ ನಾನು ಇವಾಗ ತೋರಿಸ್ತೀನಿ ನಿಮಗೆ, ಬಸ್ಗಳ ಪ್ರಾಯೋಗಿಕ ಪರೀಕ್ಷೆ ನಡೆಸಿರೋದು. ಸೊ ಹಾಗಾಗಿ ಹೇಳ್ತಾರೆ ಸ್ನೇಹಿತರೆ, ಈ ಸತಿ ಮಾತ್ರ ಯಾವುದೇ ಕಾರಣಕ್ಕೂ humnabad ಟ್ರ್ಯಾಕ್ ಡೇಟು ಮಿಸ್ ಆಗೋದೇ ಇಲ್ಲ. ಹಾಸನ ಟ್ರ್ಯಾಕು ಇನ್ನೂ ಲೇಟ್ ಆಗುತ್ತೆ, 1-1.5 ತಿಂಗಳಾಗುತ್ತೆ ಇನ್ನೂ ಅದು ರೆಡಿಯಾಗಿ ಆ ಟ್ರ್ಯಾಕ್ ಡೇಟ್ ಅನೌನ್ಸ್ ಆಗೋದಕ್ಕೆ. ಇನ್ನು ಅಕ್ಟೋಬರ್ ಎಂಡಿಂಗಲ್ಲಿ ಬೇಕಾದರೂ ಆಗ್ಬೋದು ಯಾವುದು Hassan track. But Humnabad track almost September 15ನೇ ತಾರೀಕು ಒಳಗಡೆ, ಅವ್ರು ಹೇಳ್ತಿದ್ದಾರೆ 10ನೇ ತಾರೀಕು ಅಂತ ಒಂದು ನಾನು ಅಂದಾಜಲ್ಲಿ ಹೇಳ್ತಾ ಇದ್ದೀನಿ ನಿಮಗೆ. 15ರೊಳಗೆ ಕನ್ಫರ್ಮ್ ಆಗಿ ನಿಮಗೆ ಮೆಸೇಜ್ಗಳು ಬಂದು ಟ್ರ್ಯಾಕು ಸ್ಟಾರ್ಟ್ ಆಗಿ ಆಗುತ್ತೆ, ಕನ್ಫರ್ಮೇಷನ್ ಸ್ನೇಹಿತರೆ. ಅದಕ್ಕೋಸ್ಕರ ಹೇಳ್ತಿರೋದು, ನೀವು ಇಷ್ಟು ದಿನ ಕಾಯ್ದಂಗೆ ಇನ್ಮೇಲೆ ಕಾಯಕ್ಕೆ ಹೋಗಬೇಡಿ. ಯಾಕಂದರೆ ಸೀರಿಯಲ್ ನಂಬರಲ್ಲಿ ಯಾರು ಫಸ್ಟಲ್ಲಿ ಇರ್ತೀರಲ್ಲ, ಆದಷ್ಟು ಬೇಗ ಹೋಗಿ ಟ್ರ್ಯಾಕ್ ಟ್ರೈನಿಂಗ್ ತೊಗೊಂಡು ರೆಡಿಯಾಗಿರಿ. ಸಡನ್ನಾಗಿ ಡೇಟ್ ಬಿಟ್ಟಿದ ತಕ್ಷಣ ಮತ್ತೆ ನೀವು ಇರೋ ಬರೋ ಕೆಲಸಗಳೆಲ್ಲ ಬಿಟ್ಬಿಟ್ಟು ಮತ್ತೆ ನೀವು ಟೆನ್ಷನಲ್ಲಿ ಹೋಗಿ ಟ್ರ್ಯಾಕ್ ಟ್ರೈನಿಂಗ್ ತೊಗೊಳೋದು ಬೇಡ. ಇಷ್ಟು ದಿನ ಏನಾಯಿತು ಅದು ಬದಿಗಿಡಿ. ಬಟ್ ಇವಾಗ ಹೇಳ್ತಾ ಇದ್ದೀನಿ, ಅಲ್ಲಿ ಕನ್ಫರ್ಮ್ ಆಗಿ ಸ್ಟಾರ್ಟ್ ಆಗೇ ಆಗುತ್ತೆ. ಫಸ್ಟ್ ವೀಕಲ್ಲಿ ಮೆಸೇಜ್ ಬರುತ್ತೆ. ಇಲ್ಲ ಸರ್, ನಾವು ಆಲ್ರೆಡಿ ಒಂದು ವಾರ ಎಲ್ಲ ಟ್ರೈನಿಂಗ್ ತೊಗೊಂಡು ಬಂದಿದ್ದೀವಿ, ನಮಗೆ ಸಾಕು, ಇನ್ನೊಂದು ವಾರ ತೊಗೊಂಡ್ರೆ ಸಾಕಾಗುತ್ತೆ, ಬಟ್ ನಾವು ಮೆಸೇಜ್ಗಳು ಬಂದಮೇಲೆ ನಾವು ಟ್ರೈನಿಂಗ್ ತೊಗೋತೀನಿ ಅನ್ನಂಗಿದ್ರು ಓಕೆ. ಬಟ್ ಯಾಕಂದರೆ ನಾನು ಕೈ ಟಚಪ್ಪು, ನಿಮ್ಮ ಕೈ ಟಚಪ್ಪು ಹೋಗಬಾರ್ದು ಅನ್ನೋ ಉದ್ದೇಶಕ್ಕೆ ಹೇಳ್ತಾ ಇದ್ದೀನಿ. ಇಲ್ಲ ನಾನು ಯಾವುದೇ ರೀತಿಯಾಗಲಿ ಟ್ರ್ಯಾಕ್ ಟ್ರೈನಿಂಗೇ ತೊಗೊಂಡಿಲ್ಲ ಸರ್ ಅನ್ನೋರಿದ್ರೆ ಆದಷ್ಟು ಬೇಗ ಹೋಗಿ ಒಂದು 2 ವಾರ ನೀವು ಟ್ರ್ಯಾಕಲ್ಲೇ ಇದ್ಬಿಡಿ.
ಕೈ ಪರ್ಫೆಕ್ಟ್ ಆಗಬೇಕಲ್ಲ, ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು. ಇಲ್ಲ ನಾನು ಒಂದು ವಾರ ಆಲ್ರೆಡಿ ತೊಗೊಂಡಿದ್ದೀನಿ ಸರ್ ಅನ್ನೋರಿದ್ರೆ ಬೇಕಾದ್ರೆ ನೀವು ಡೇಟ್ ಬಿಟ್ಟಾಗ ಬೇಕಾದ್ರೆ ಬಿಟ್ಟ ಮೇಲೆ ಒಂದು ವಾರ ಹೋಗಿ ತೊಗೊಂಬಂದರೂ ಕೂಡ ಸೊ ನಿಮ್ಮ ಟಚಪ್ ಚೆನ್ನಾಗಿರುತ್ತೆ. ಹಾಗೆ ನೀವು ಯಾರು ಡ್ರೈವಿಂಗ್ ಫೀಲ್ಡಲ್ಲೇ ಇಲ್ಲ ಅನ್ನೋರು ಕಂಪಲ್ಸರಿಯಾಗಿ ನೀವು ತೊಗೊಳ್ಳೇಬೇಕಾಗುತ್ತೆ. ಇಲ್ಲ ಡ್ರೈವಿಂಗ್ ಫೀಲ್ಡಲ್ಲಿ ಇದೀವಿ ಸರ್, ಕೈ ಟಚಪ್ ಇದೆ, ನಾವು ಬಸ್ಗಳು ಓಡಿಸ್ತೀವಿ, ಲಾರಿ ಓಡಿಸ್ತೀವಿ, ನೀವು ವೃತ್ತಿಪರವಾಗಿ ಯಾವ ಗಾಡಿ ಆದರೂ ಓಡಿಸಿ, ಕಾರಾದರೂ ಓಡಿಸಿ, ತೊಂದರೆ ಇಲ್ಲ. ಒಟ್ನಲ್ಲಿ ಗಾಡಿ ಓಡಿಸ್ತಾ ಇದ್ರಿ ಅಂದರೆ ತೊಂದರೆ ಇಲ್ಲ. ಆಲ್ರೆಡಿ ಟ್ರ್ಯಾಕ್ ಟ್ರೈನಿಂಗ್ ತೊಗೊಂಡಿದ್ರು ತೊಂದರೆ ಇಲ್ಲ. ಸೊ ಡೇಟ್ ಅನೌನ್ಸ್ ಆದಮೇಲೆ ಬೇಕಾದ್ರೆ ಒಂದು ಸತಿ ಹೋಗಿ ಇನ್ನೊಂದು ಸತಿ ಟ್ರ್ಯಾಕ್ ಟ್ರೈನಿಂಗ್ ತೊಗೊಳ್ಳಿ. ಬಟ್ ನನ್ನ ಟಚಪ್ಪೇ ಇಲ್ಲ, ನಾನು ಟ್ರೈನಿಂಗೇ ತೊಗೊಂಡಿಲ್ಲ ಅನ್ನೋರು ಯಾರಾದರೂ ಇದ್ದರೆ humnabad ಅಂಥವ್ರು humnabad ಟ್ರ್ಯಾಕ್ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಆದಷ್ಟು ಬೇಗ ಹೋಗಿ ನೀವು ಟ್ರ್ಯಾಕ್ ಟ್ರೈನಿಂಗ್ಗಳು ತೊಗೊಳ್ಳೋದನ್ನು ಉತ್ತಮ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ, ಓಕೆನಾ? ಸೊ ಬನ್ನಿ, ಇವಾಗ ನಾನು humnabad ಟ್ರ್ಯಾಕಲ್ಲಿ ಸೊ ಬಸ್ಗಳೆಲ್ಲ ಓಡಿಸ್ಬಿಟ್ಟು ಪ್ರಾಯೋಗಿಕ ಪರೀಕ್ಷೆ ನಡೆಸಿದ್ರಲ್ಲ ಟೆಸ್ಟ್ದು, ಸೊ ಆ ವಿಡಿಯೋನು ಕೂಡ ಪ್ಲೇ ಮಾಡ್ತೀನಿ ಸ್ನೇಹಿತರೆ, ನೋಡ್ಕೊಂಬರೋಣ ಬನ್ನಿ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ಥರ ಪ್ರಾಯೋಗಿಕ ಪರೀಕ್ಷೆನ ನಡೆಸಿದ್ರು KKRTC ಹುಮ್ನಾಬಾದಲ್ಲಿ ಅಂತ. ಹಾಗೆ ನಾನು ಲತಾ ಮೇಡಮ್ ಅವ್ರ ಹತ್ರನೂ ಕೂಡ ಮಾತಾಡಿದ್ದೀನಿ, KSRTC Lata madam ಅವ್ರ ಹತ್ರ. ಸೊ ಅವರು 10ನೇ ತಾರೀಕು ಒಳಗಡೆನೆ ನಿಮಗೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ, ಮೆಸೇಜ್ಗಳು ಬರುತ್ತೆ ಅಂತಲೂ ಕೂಡ ಹೇಳಿದ್ದಾರೆ. ಸೊ ಅವ್ರೇನು ಮಾತಾಡಿದ್ದಾರೆ ಅದನ್ನು ಕೇಳಿಸ್ಕೊಂಬರೋಣ ಬನ್ನಿ ಸ್ನೇಹಿತರೆ.
ನಮಸ್ಕಾರ ರೀ ಮೇಡಮ್.
ನಮಸ್ಕಾರ, ಹೇಳಿ.
ಮೇಡಮ್, ಇಲ್ಲಿ ಬೀದರ್ ಡಿಸ್ಟಿಕ್ ಹುಮ್ನಾಬಾದ್ರಿಂದ ಮಾತಾಡತ್ತೀವಿ ರೀ.
ಹೇಳಪ್ಪ.
ಇಲ್ಲಿ ಇದು ಟ್ರ್ಯಾಕ್ನಾಗ ಬಸ್ ಓಡ್ಸಾಕತ್ತಾರ ರೀ ಮೇಡಮ್, ಚಾಲು ಮಾಡ್ತೀರೇನು ರೀ ಇದು ರೀ ಟ್ರ್ಯಾಕ್ ರೀ?
Next week, next month ಮಾಡ್ತೀವಿ, ಸೆಪ್ಟೆಂಬರಲ್ಲಿ.
ಹೌದು ರೀ, ಅದೇ ಇವತ್ತು ನೋಡ್ದೇವು ರೀ, ನಮ್ಮ ಮನೆ ಇಲ್ಲೇ ಅದ ರೀ, ಟ್ರ್ಯಾಕ್ ಬಾಜುನೇ ರೀ, ಅಲ್ಲಿ ಚಾಲು ಮಾಡ್ಯಾರ ರೀ.
ಅಲ್ಲಲ್ಲ, ಅದು ಸುಮ್ಮನೆ ಟ್ರಯಲ್ ಮಾಡ್ತಾ ಇದ್ದೀವಿ ಅಷ್ಟೇ, ಸರಿಗಿದೆಯಾ ಇಲ್ವಾ ಅಂತೆಲ್ಲ ನೋಡ್ಕೋತಾ ಇದ್ದೀವಿ. ನೆಕ್ಸ್ಟ್ ಮಂತ್ ಸ್ಟಾರ್ಟ್ ಮಾಡ್ತೀವಿ.
ಹಾಂ ರೀ ಮೇಡಮ್. ನೆಕ್ಸ್ಟ್ ಮಂತ್ ಅಂದ್ರೆ ಮೆಸೇಜ್ ಯಾವಾಗ ಬರ್ಬೋದು ರೀ ಮೇಡಮ್?
ಬರುತ್ತೆ ಬರುತ್ತೆ, ನಿಮಗೆ ಸೆಪ್ಟೆಂಬರ್ 10ನೇ ತಾರೀಕು ಹಂಗೆ ಬರುತ್ತೆ.
10ನೇ ತಾರೀಕು ರೀ?
ಹೌದು.
ಹಾಂ, thanks.
So ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟಿದೆ ಸ್ನೇಹಿತರೆ ಈ ವಿಡಿಯೋದಲ್ಲಿ ಮಾಹಿತಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಇದೇ ಥರ ಅಪ್ಡೇಟ್ಗಳು ನಿಮಗೆ ಮಿಸ್ ಆಗಬಾರ್ದು ಅನ್ನೋರಿದ್ರೆ, ಸೊ ನೀವು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಥವಾ ಫೇಸ್ಬುಕ್ಕಲ್ಲಿ ಈ ವಿಡಿಯೋ ಏನಾದರೂ ನೀವು ಫಾಲೋ ಮಾಡ್ಕೊಳ್ದೆ ನೋಡ್ತಿದ್ರೆ ದಯವಿಟ್ಟು ನಮ್ಮ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡ್ಕೊಳ್ಳಿ.
ಯಾಕಂತಂದರೆ ಮುಂದಿನ ದಿನಗಳಲ್ಲಿ ಬರುವಂಥ ಅಪ್ಡೇಟ್ಗಳು ಯಾವುದೇ ಕಾರಣಕ್ಕೆ ನಿಮಗೆ ಮಿಸ್ ಆಗಲ್ಲ ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ಯಾರಾದರೂ ನಮ್ಮ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಬೇಕು ಅನ್ನೋರಿದ್ರೆ ಅದ್ರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಮತ್ತು ಟೆಲಿಗ್ರಾಮ್ ಗ್ರೂಪು ಕೂಡ ಮಾಡಿದ್ವಿ, ಅದ್ರ ಲಿಂಕು ಕೂಡ ಕೊಟ್ಟಿರ್ತೀನಿ ಸ್ನೇಹಿತರೆ. ಸೊ ಎರಡಕ್ಕೂ ಕೂಡ ಜಾಯ್ನ್ ಆಗ್ಬೋದು. ಅಲ್ಲಿ ಏನಾದರೂ ನಿಮಗೆ PDF ಏನಾದರೂ ಬಿಟ್ಟರೆ ಕೂಡ ನಿಮಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಈಸಿ ಆಗುತ್ತೆ ಗ್ರೂಪ್ಗಳಲ್ಲಿ ಜಾಯ್ನ್ ಆದರೆ, ಓಕೆನಾ? ಇಷ್ಟಿದೆ ಸ್ನೇಹಿತರೆ ಮಾಹಿತಿ, ಅದಕ್ಕೋಸ್ಕರ ಹೇಳ್ತಾ ಇರೋದು. ನೀವು ಆದಷ್ಟು ಬೇಗ ಹೋಗಿ ಟ್ರ್ಯಾಕ್ ಟ್ರೈನಿಂಗ್ ತೊಗೊಂಡು ರೆಡಿಯಾಗಿರಿ. ಯಾವಾಗ ಬೇಕಾದರೂ ಡೇಟ್ ಅನೌನ್ಸ್ ಆಗ್ಬೋದು, ಆದರೆ ನಾಳೆನೇ ಆಗ್ಬೋದು, ಇಲ್ಲ ಇವತ್ತು ಸಾಯಂಕಾಲನೂ ಕೂಡ ಆಗ್ಬೋದು, ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಆದಷ್ಟು ಬೇಗ ಡೇಟ್ ಅನೌನ್ಸ್ ಆಗುತ್ತೆ, ನೀವು ಪರ್ಫೆಕ್ಟಾಗಿ ರೆಡಿಯಾಗಿರಿ, ಓಕೆನಾ? ಹಾಂ, ಮತ್ತೇನಾದರೂ ಇನ್ಫಾರ್ಮೇಷನ್ ಇದ್ದರೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. Thank you for watching.